ಅಕ್ಟೋಬರ್ 6, 1893ರಂದು ಜನಿಸಿದರು. ಇವರ ತಂದೆ ಒಬ್ಬ ಸಣ್ಣ ವರ್ತಕನಾಗಿದ್ದರು. ಇವರ ಅತಿ ದೊಡ್ಡ ಕುಟುಂಬ ನಿರ್ವಹಣೆಯೇ ದೊಡ್ಡ ಅವರಿಗೊಂದು ಸಮಸ್ಯೆಯಾಗಿತ್ತು. ಈ ಕುಟುಂಬದ ಐದನೆಯ ಮಗು ಮೇಘನಾದ್ ಬಾಲ್ಯದಲ್ಲಿದ್ದಾಗಲೇ ದುಡಿಯುವ ಅನಿವಾರ್ಯವಾಗಿತ್ತು. ಕುಟುಂಬದ ಭಾರದ ಕಾರಣದಿಂದಾಗಿ ದುಡಿಯುವ ಅನಿವಾರ್ಯವಾದ ಕಾರಣ ಭಾರತೀಯ ಆರ್ಥಿಕ ರಂಗದಲ್ಲಿ ಸೇವೆ ಸಲ್ಲಿಸಲು ನಿರ್ಧರಿಸಿದರು. ಇವರು ಒಂದು ಮೂಲ ವಸ್ತುವಿನ ಎಲ್ಲ ರೀತಿಯ ಪರಮಾಣುಗಳು ಒಂದೇ ಆಗಿರುತ್ತವೆ ಎಂಬ ಸಿದ್ಧಾಂತವನ್ನು ಮಂಡಿಸಿದರು. ಇವರು ತಮ್ಮ ವೈಜ್ಞಾನಿಕ.